ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿಬಿಟ್ಟು ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾವು ಇವತ್ತು ಭೂಕನಬೆಟ್ಟ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾವು ಸಂಜೆ ಹೊರಟಿದ್ದು. ಭೂಕನಬೆಟ್ಟ ಜಾತ್ರೆ ಅಂದರೆ ಹಾಸನ ಡಿಸ್ಟಿಕ್ಕಲ್ಲಿರೋರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇಲ್ಲಿ ಸುತ್ತಮುತ್ತ ಹಳ್ಳೀಲಿರೋಂಥ ಎಲ್ಲರೂ ದನ ಕಟ್ಟಿರೋರು ಎಲ್ಲರೂ ಇಲ್ಲಿ ದನಗಳನ್ನ ಹಿಡ್ಕೊಂಡು ಬಂದು ಒಂದು ವಾರ ಹದಿನೈದು ದಿನ ಇಲ್ಲಿ ಜಾತ್ರೆ ನಡೆಸ್ತಾರೆ. ಇಲ್ಲಿ ಭೂಕನಬೆಟ್ಟ ರಂಗನಾಥ ಸ್ವಾಮಿ ದೇವರಿದೆ. ಆ್ಯಂಡ್ ಯಾರ್ಯಾರೆಲ್ಲ ಈ ಜಾತ್ರೆಗೆ ಬಂದಿದ್ದೀರಾ, ಈ ಜಾತ್ರೆ ಬಗ್ಗೆ ಗೊತ್ತು, ಅವ್ರು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ಸೊ that ನೀವು ನಮ್ಮ ಸರೌಂಡಿಂಗ್ಸಲ್ಲಿ ಇರೋರು ಅಂತ ನಂಗೆ ಗೊತ್ತಾಗುತ್ತೆ. ನಾವು ಸಂಜೆ ಎಲ್ಲ ಕೆಲಸ ಮುಗಿಸಿ ಸಂಜೆ ಹೋಗೋಣ, ನೈಟ್ ಟೈಮ್ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೋದ್ವಿ. ಇಲ್ಲಿ ಚಿಕ್ಕ ದನಗಳಿಂದ ಹಿಡಿದು ದೊಡ್ಡ ದನಗಳು ಎಷ್ಟೊಂದು ಥರ ದನಗಳಿರುತ್ತೆ. ಒಂದೊಂದು ದಿನ ಒಂದೊಂದು ಕಡೆ ಅವರು ಮೆರವಣಿಗೆ ಮಾಡ್ತಾರೆ ಡಿ ಜೆ ಸಾಂಗ್ ಹಾಕ್ಕೊಂಡು. ನಾನು ನೆಕ್ಸ್ಟ್ ಕ್ಲಿಪ್ಪಿಂಗ್ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಈ ಥರ ಸಾಂಗ್ ಹಾಕ್ಕೊಂಡು ಅವ್ರ ದನಗಳನ್ನ ಇಟ್ಕೊಂಡು ಇಷ್ಟು ಒಂದಿಷ್ಟು ಜನ ಅಲ್ಲಿರೋ ರೋಡ್ಗಳಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ಈ ಡಿ ಜೆ ಸಾಂಗಿಗೆ ಡ್ಯಾನ್ಸ್ ಮಾಡೋಕ್ಕೆ ಅಂತಲೇ ಹೇಳ್ಬಿಟ್ಟು ತುಂಬ ಜನ ಹುಡುಗರು ಹೋಗ್ತಾರೆ. ಆ್ಯಂಡ್ ಅಲ್ಲಿರೋ ದನಗಳನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಕಡೆ ಜನ ಆ ಥರ, ಅಂದರೆ ಒಂದೊಂದು ಹಳ್ಳಿಯವರು ಒಂದೊಂದು ಕಡೆ ಆ ಥರ ಮಾಡಿ ಅವ್ರು ಹಾಕ್ಕೊಂಡಿರ್ತಾರೆ. ಆ್ಯಂಡ್ ಇಲ್ಲಿ ನಾಟಕ ಕೂಡ ಇರುತ್ತೆ ಒಂದಿನ. ಹಾಗೆಯೇ ನಾವು ಹಂಗೆ ದನಗಳನ್ನೆಲ್ಲ ನೋಡಿಕೊಂಡು ಮೇಲ್ಗಡೆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದು ದೇವಸ್ಥಾನ ಒಂದು ಒಂದು ಸ್ವಲ್ಪ ಮೆಟ್ಲುಗಳಿದ್ದಾವೆ, ಅಂದರೆ ಫುಲ್ ದೊಡ್ಡ ಬೆಟ್ಟ ಅಂತ ಏನಲ್ಲ, ಚಿಕ್ಕದಾಗಿ ರಂಗನಾಥ ಸ್ವಾಮಿ ದೇವರಿರೋದಿಲ್ಲಿ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗಬೇಕು ಸ್ವಲ್ಪ ದೂರ. ಗಾಡಿನೂ ಸಹ ಹೋಗುತ್ತೆ ಮೇ ಡೈರೆಕ್ಟ್ ಮೇಲ್ಗಡೆ ದೇವಸ್ಥಾನ ಹತ್ರನೇ. ಇಲ್ಲೂ ಸಹ ಎಷ್ಟೊಂದು ಮದುವೆಗಳು ಎಲ್ಲ ನಡೀತಾ ಇರುತ್ತೆ. ಮಾತ್ರ ಈ ಟೈಮಲ್ಲಿ ಮಾತ್ರ ಇಲ್ಲಿ ಸಖತ್ತು ಜನ ಇರ್ತಾರೆ. ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಅಟ್ಲೀಸ್ಟ್ ಎರಡರಿಂದ ಮೂರು ಸಲ ಅಂತೂ ಜಾತ್ರೆ ಮುಗಿಯೋದ್ರಲ್ಲಿ ಬಂದು ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾರೆ. ದನಗಳನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ನಾವು ಹಂಗೇನೆ ನೈಟ್ ಆಗಿದ್ದರಿಂದ ಅಣ್ಕ ಏನು ಮಾಡಿಸ್ಲಿಲ್ಲ, ದೇವ್ರಿಗೆ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ದನಗಳನ್ನೆಲ್ಲ ನೋಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ಮೇಲ್ಗಡೆ ಬಂದಿದ್ವಿ. ದೇವಸ್ಥಾನ ಹತ್ರ ಏನು ಜನ ಇರಲಿಲ್ಲ, ಆದ್ರೂ ಪೂಜೆ ಮಾಡೋರೆಲ್ಲ ಇದ್ದರು. ಸೊ ನಾವು ಬಂದು ದೇವ್ರಿಗೆ ಕೈ ಮುಕ್ಕೊಂಡು ಮಂಗಳಾರತಿ ತೊಗೊಂಡು ಹೋದ್ವಿ. ನೀವು ನೋಡ್ತಾ ಇರ್ಬೋದು, ಇದೇನೇ ಮೇನ್ ಗರ್ಭಗುಡಿ, ರಂಗನಾಥ ಸ್ವಾಮಿ ದೇವರು ಇರೋದು. ಅದಾದಮೇಲೆ ಕೆಳಗಡೆ ಬಂದು ಜಾತ್ರೆ ಅಂದಮೇಲೆ ಅಲ್ಲಿ ಸ್ವೀಟ್ಸು, ಜಿಲೇಬಿ ಎಲ್ಲ ಇರುತ್ತೆ. ಅದನ್ನೆಲ್ಲ ನೋಡೋಕ್ಕೆ ಒಂಥರ ಖುಷಿ. ನಾವು ಜಿಲೇಬಿನೂ ತೊಗೊಂಡ್ವಿ, ಅಲ್ಲೇ ತಿಂದ್ವಿ. ಬಿಸಿ ಬಿಸಿಗೆ ಚಳಿ ಚಳಿ ಇರೋದ್ರಿಂದ ಚೆನ್ನಾಗಿತ್ತು. ಹಾಗೆಯೇ ಎಷ್ಟೊಂದು ಅಂಗಡಿಗಳೆಲ್ಲ ಇದ್ದವು.
ನಾವೇನು ತೊಗೊಳಕ್ಕೇನು ಹೋಗಲಿಲ್ಲ. ಚಿಕ್ಕ ಮಕ್ಕಳಿದ್ದಾಗ ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಕ್ರೇಜ್ ಇರ್ತಾಯಿತ್ತು. ಬಟ್ ದೊಡ್ಡವರಾದಮೇಲೆ ಏನಷ್ಟು ತೊಗೋಬೇಕು ಅಂತ ಅನಿಸಲ್ಲ. ಚಳಿ ಇದ್ರಿಂದ ಬಜ್ಜಿ ಇತ್ತಲ್ಲ, ಬಜ್ಜಿನೂ ಸಹ ತೊಗೊಂಡು ತಿಂದ್ವಿ. ಈ ಟೈಮಲ್ಲಿ ಇಲ್ಲಿ ಜಾತ್ರೆ ಹಾಕೋ ಜಾತ್ರೆಯಲ್ಲಿ ಅಂಗಡಿ ಹಾಕೋರಿಗೆಲ್ಲ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಚಳಿ ಇರೋದ್ರಿಂದ ಜನ ತೊಗೊಂಡು ತಿಂತಾ ಇರ್ತಾರೆ. ಅದಾದಮೇಲೆ ಇಲ್ಲಿ ನೋಡಿ, ಯಾರೋ ಒಬ್ಬರು ಚಪ್ಪರ ಹಾಕಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಇಲ್ಲಿ ಚಪ್ಪರ ನೋಡೋಕ್ಕೇ ಅಷ್ಟು ಸಖತ್ತಾಗಿತ್ತು. ನನ್ನ ಫೋನಲ್ಲೇ ಅಷ್ಟು ಚೆನ್ನಾಗಿ ವೀಡಿಯೋ ಬಂದಿಲ್ಲ, ಬಂದಿಲ್ಲದೆ ಇರ್ಬೋದು, ಆದರೆ ಡೈರೆಕ್ಟಾಗಿ ನೋಡೋಕೆ ಮಾತ್ರ ಸಖತ್ತಾಗಿತ್ತು. ಇನ್ನು ಅದಾದಮೇಲೆ ಹಾಗೆಯೇ ಬರಬೇಕಾದ್ರೆ ಮಸಾಲೆ ಪುರಿ ತಿಂದ್ಕೊಂಡು ಮನೆಗೆ ಬಂದ್ವಿ ಲೇಟ್ ಆಗಿದ್ದರಿಂದ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video.